ಒಂಜಿ ಸಹಭಾಗಿತ್ವ ಆಪಿನಂಚಿನ ಒಂಜಿ ಕಸುಬು. ಇನಿ ಮರಿಯಲಡ್ ಮೀನುಗಾರಿಕೆ ಮಲ್ಪುನಂಚಿನ ಅವಧಿ ಎಂಕ್ ನೆನಪುಂಡು. ದುಂಬು ಮೇ 31 ಕೈದಾಂಡ ಏಪ್ರಿಲ್ 1, ಸಾರಿ, ಸೆಪ್ಟೆಂಬರ್ 1 ಪ್ರಾರಂಭವಾಗುತ್ತೀನಿ. 3 ವರ್ಷ ಎನ್ನ ಅಮ್ಮೆರ್ನ ಕಾಲ 3 ತಿಂಗಳು ಮೀನುಗಾರಿಕೆಗೆ ರಜೆ ಉಪ್ಪುನಂಚಿನ ಒಂಜಿ ಕಾಲ, ಯಾಂತ್ರಿಕ ದೋಣಿಗೆ 3 ತಿಂಗಳು ರಜೆ ಉಪ್ಪುನಂಚಿನ ಒಂಜಿ ಕಾಲಘಟ್ಟ ಇತ್ತು. ಅಲ್ಲಿಂದ ಕಡಿತ ಅವಂದು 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 ಬಂದದ್ದು. ಕೇಂದ್ರ ಸರ್ಕಾರ ಒಂಜಿ ಕಾನೂನು ಬಂದದ್ದು, ಜೂನ್ 1 ಆಗಸ್ಟ್ 1 ಮುಟ್ಟ ಮಾತ್ರ ರಜೆ ಮಾಡ್ಕೊಡು, 2 ತಿಂಗಳು ಬಂದ ಒಂದು ಕಾನೂನು ಕೇಂದ್ರ ಸರ್ಕಾರ ಇಡೀ ನಮ್ಮ ಪಶ್ಚಿಮ ಕರಾವಳಿ ಆ ಕಾನೂನು ಬಂದದ್ದು. ಕೇರಳ, ಕರ್ನಾಟಕ, ಗೋವಾ, ಮಹಾರಾಷ್ಟ್ರ ಮತ್ತು ಗುಜರಾತ್ ರಾಜ್ಯಕ್ಕೆ ಒಂದು ಸಮಾನವಾದ ಕಾನೂನು ಬಂದದ್ದು. ಅಲ್ಲಿ ಕೇರಳ ರಾಜ್ಯದಲ್ಲಿ ಮತ್ತೊಂದು ಅವೆಲ್ಲ ಉಲ್ಲಂಘನೆ ಮಾಡ್ತಂದ್ರೆ ಅಗಲು ಕುಡಲ 15 ದಿನ ದುಂಬು ದುಂಬತ್ತನೇ ಹೋದ ಕೇರಳದಲ್ಲೂ ಪಂಚಾಯತ್ ಒಂದೇ ರೀತಿ ನಾವು ಅನುಷ್ಠಾನ ಆರೆ ಕೇಂದ್ರ ಇಲ್ಲ, ಆ ಅನುಷ್ಠಾನ ಸರಿಯಾದ ರೀತಿ ಇಲ್ಲ. ಆ ಒಂದು ರೀತಿ ಬಂದ ಒಂದು ಬೇಸರ ಎಂಕೆಲೆಗೆ ಉಂಟು. ಪ್ರಾಯಶಃ ಇಡೀ ಯಾಂತ್ರಿಕ ಮೀನುಗಾರರು ಇರುವುದಿಲ್ಲ. ಮಲ ಮಲ ಬೋಟ್ ಮತ್ತೊಂದು ಮಲ ಮಲ ಇಂಜಿನ್ ಒಂದು ಬೋಟ್ ನಗಲು ಅಗಲಿಗೆ ಒಂದು ಮನವರಿಕೆ ಒಂದು ಬೋಧನೆ ಎಂಕುಲು ವಿನಾಶಕಾರಿ ಮೀನುಗಾರಿಕೆ ಮಲ್ತಂಡ ನನ್ನ ಹೆಚ್ಚಿಗಾಲ ಮೀನುಗಾರಿಕೆಗೆ ಭವಿಷ್ಯ ಇಜ್ಜಿ, ನನ್ನ ವಿನಾಶದಂಚಿ ಪೋಂದುಲ್ಲ ಬರ್ಪಂಚಿನ ಮನವರಿಕೆ ಇನಿ ಮಲಮಲ್ಲ ದೋಣಿದ ನಡಪೋನಂಚಿನಗಲಿಗೆ ಆ ಒಂದು ಮನವರಿಕೆ ಆ ಒಂದು ಬತ್ತಿನಿ ಹೆಚ್ಚಿನ ಅಂಶ ಭಾರಿ ಸಂತೋಷದ ವಿಚಾರ ಬಂದು ಬಯಸೆ. ದೇವರಂದ ಎಲ್ಲ ವೈಯಕ್ತಿಕವಾದ.